ಇದು ಬಾರ್ಕೋಡ್ ಸ್ಕ್ಯಾನರು.
ಹ್ಞೂ ಹ್ಞೂ
ಸೊ ಜಸ್ಟ್ ನೀವು ಸ್ಕ್ಯಾನ್ ಮಾಡಿದ್ರೆ ಇಲ್ಲಿ ಬಂದ್ಬಿಡುತ್ತೆ.
ಓಕೆ, ಇದು ಅಫಿಷಿಯಲ್ ವೆಬ್ಸೈಟಲ್ಲಿ ಯಾವುದೇ ಆರ್ಟಿಕಲ್ ಸ್ಕ್ಯಾನ್ ಮಾಡಿದ್ರು ಇದೇ ಥರ ಬರುತ್ತಾ?
ಹೌದು, ಹಾಂ, sixteen thousand on M R P ಇದೆ ಇದು.
ಹ್ಞೂ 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 ಹ್ಞೂ
ಸೊ ನಮ್ಮ ಪ್ರೈಸ್ ಬಂದು six thousand four hundred. Basket ball shoes ಇದೆ, basket ball, badminton shoes, cricket shoes ಎಲ್ಲ ಅವೈಲಬಲ್ ಇದೆ.
ವಾ, ಹಾಂ ಹಾಂ ಸೊ ಸ್ಪೋರ್ಟ್ಸ್ಗೆ ರಿಲೇಟೆಡ್ ಎವ್ರಿಥಿಂಗ್.
ಹಾಂ ಹೌದು, ಇದು ನೋಡ್ಬೋದು ಸ್ನೀಕರ್ಸು ಜೋರ್ಡನ್ಗಿನ ಅಲ್ಟಿಮೇಟ್ ಆಗಿದೆ. ಇದು ಕ್ವಾಲಿಟಿನೂ ಸೂಪರ್ ಆಗಿದೆ.
ವಾ,
Water proof but weather proof, dust proof ಇದು.
ಓಕೆ,
ಸೊ ನೀವು ಒಂದು ತಿಂಗಳು ಪೂರ್ತಿ ಹಾಕೊಂಡು ಓಡಾಡ್ಬೋದು ಒಂದೇ ಪ್ಯಾಂಟು.
ಏನು ತೊಂದರೆ ಇಲ್ಲ ಅಂತೆ.
ಯು ಕೆಗೆ ಎಕ್ಸ್ಪೋರ್ಟ್ ಆಗುತ್ತೆ.
ಓ, ಇದು ಬೆಂಗಳೂರು ಮ್ಯಾನುಫ್ಯಾಕ್ಚರ್ಡ್ ಇದು.
ಹಾಂ ಹೌದು, ಬ್ಯಾಂಗ್ಳೂರ್ ಮ್ಯಾನುಫ್ಯಾಕ್ಚರ್ಡು, you ಕೆಲ್ ಸೆಲ್ಲಿಂಗ್ ಇದೆ, ಇಲ್ಲಿ ಆಲ್ಮೋಸ್ಟ್ ಸಿಗಲ್ಲ.
ಓಕೆ, ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ ಕನ್ನಡ ಕುವರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಫುಟ್ವೇರ್ ಇನ್ಫಾರ್ಮೇಷನ್ ಜೊತೆ, ಬ್ರ್ಯಾಂಡೆಡ್ ಶೂಗಳ ಇನ್ಫಾರ್ಮೇಷನ್ ಜೊತೆ. ಆಲ್ರೆಡಿ ನನ್ನ ಚಾನಲಲ್ಲಿ ನೋಡಿರ್ತೀರ, Brand king ಅನ್ನೋ ಬ್ರ್ಯಾಂಡನ್ನು ನಾನು ಮುಂಚೆನೇ ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೆ, ಅನೇಕ ಶೋರೂಮ್ಗಳನ್ನು ಕೂಡ ತೋರಿಸಿದ್ದೆ ಅಂತ ಹೇಳ್ಬೋದು. ಇಲ್ಲಿ ಬ್ರ್ಯಾಂಡೆಡ್ ಶೂಗಳು ಅಂದರೆ ಇಂಟರ್ನ್ಯಾಷನಲ್ ಬ್ರ್ಯಾಂಡೆಡ್ ಶೂಗಳು ಫ್ಲಾಟ್ ಸಿಕ್ಸ್ಟಿ ಪರ್ಸೆಂಟ್ ಆಫಲ್ಲಿ ಸಿಗುತ್ತೆ ವೀಕ್ಷಕರೇ. ಆ್ಯಂಡ್ ಇಡೀ ಬೆಂಗಳೂರಲ್ಲಿ ನಾನು ಎಲ್ಲೇ ವಿಡಿಯೋ ಮಾಡಿರಲಿ, ಆ ಎಲ್ಲ ಶೋರೂಮ್ಗಳಿಗಿಂತನೂ ಕೂಡ ಆರ್ಟಿಕಲ್ಸ್ಗಳು ಇಲ್ಲಿ ವೆರೈಟಿ ಜಾಸ್ತಿ, ಕ್ವಾಲಿಟಿ ಚೆನ್ನಾಗಿದೆ, ಬೆಲೆಗಳು ಕೂಡ ಸೂಪರ್ ಅಂತ ಹೇಳ್ಬೋದು. ಆ್ಯಂಡ್ ಇದರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ಮ ಜೊತೆ ಮಧು ಸರ್ ಇಲ್ಲೇ ಇದ್ದಾರೆ. Welcome ಅಣ್ಣ ಸರ್ನ. ಸರ್ ಬನ್ನಿ ಸರ್, ನಮಸ್ಕಾರ.
ನಮಸ್ಕಾರ ಸರ್, ಚೆನ್ನಾಗಿದೆ ಸರ್.
ಚೆನ್ನಾಗಿದ್ದೀರಾ ಸರ್? ಒಂದೇದಾಗಿ congratulation, ಹೊಸದೊಂದು ಶೋರೂಮನ್ನು open ಮಾಡಿದ್ದೀರಾ.
Thank you thank you sir.
ನಿಮ್ಮದು ಆ್ಯಕ್ಚುಲಿ ಮೂರನೇ ಶೋರೂಮ್ ಅನ್ಕೊತೀನಿ ನಾನಿದು ಅಲ್ವಾ?
ಹೌದು ಸರ್, ಮೂರನೇ
ನಾವು ಎರಡೂ ಶೋರೂಮ್ಗೆ ಬಂದಿದ್ದೆ ಮುಂಚೆನೂ ಕೂಡ. ಸೊ ಇದು ಎಕ್ಸಾಕ್ಟಾಗಿ ಎಲ್ಲಿ ಬರುತ್ತೆ ಈ ಶೋರೂಮ್ ಸ್ವಲ್ಪ ಹೇಳ್ತೀರಾ?
ಸರ್. ಇದು ನಿಯರ್ ನಾಗರಬಾವಿ ಮರಿಯಪ್ಪನ ಪಾಳ್ಯ ಹತ್ರ ಬರುತ್ತೆ.
Any land mark
land mark Arunodaya college ಪಕ್ಕದ ಬಿಲ್ಡಿಂಗ್
ಸರ್? ಈ ಶೋರೂಮ್ ಓಪನ್ ಮಾಡಿ ಎಷ್ಟು ದಿನ ಆಯಿತು ನಿಮ್ಮದು?
ಸರ್. ಇದು ಆಲ್ಮೋಸ್ಟ್ ಒಂದು ಟೂ ಮಂತ್ಸ್ ತ್ರೀ ಮಂತ್ಸ್ ಆಯಿತು
ಉಳಿದ ಎರಡು ಶೋರೂಮ್ಗಳು ಎಲ್ಲಿ ಬರುತ್ತೆ ನಿಮ್ಮದು?
ಸರ್. ಒಂದು ಎಚ್ ಎಸ್ ಆರ್ ಲೇಔಟಲ್ಲಿದೆ, ಇನ್ನೊಂದು ಸರ್ಜಾಪುರ್ ರೋಡಲ್ಲಿದೆ.
ಹ್ಞೂ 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 ಓಕೆ, ನಾನು ಮುಂಚೆನೂ ಕೂಡ ವಿಡಿಯೋಸ್ ಮಾಡಿದ್ದೀನಿ, ಪ್ಲೇಲಿಸ್ಟ್ ಮಾಡಿರ್ತೀನಿ, ಅದನ್ನು ಕೂಡ ನೋಡ್ಬೋದು.
ಇದು ನಾಗರಬಾವಿ, ನಿಯರ್ ನಾಗರಬಾವಿ
ಸರ್, ಇವಾಗ ನನ್ನ ವೀಕ್ಷಕರು ಆ್ಯಂಡ್ ಬೇರೆ ಕಮೆಂಟ್ಸ್ ಹಾಕೋರು, ನನಗೆ ಸಿಕ್ಕಿದವ್ರು ಕೇಳಿರೋದು ಒಂದೇ ಕ್ವಶನ್ ಸರ್. ಸರ್, ನಿಮ್ಮ ಹತ್ರ ನೀವು ತೋರಿಸ್ತಿರಲ್ಲ ಶೂಗಳು ಬ್ರ್ಯಾಂಡೆಡ್ ಇರುತ್ತೆ, ಇಷ್ಟೊಂದು ಡಿಸ್ಕೌಂಟ್ ಕೊಡ್ತಾರೆ, ಸಿಕ್ಸ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾರೆ, ಇದು ನಿಜಾನಾ, ಒರಿಜಿನಲ್ಲ ಅಥವಾ ಏನಾದರೂ ಫಸ್ಟ್ ಕಾಪಿನ, ಡೂಪ್ಲಿಕೇಟ್ ಅಂತ ತುಂಬ ಜನ ಕೇಳ್ತಾರೆ. ಇದು ನೀವೇ ಫಸ್ಟೇ ಅಡ್ರೆಸ್ ಮಾಡಿಬಿಡಿ ಏನಿದು ಅಂತ ಹೇಳ್ಬಿಟ್ಟು.
ಸರ್. ಒರಿಜಿನಲ್ಸ್ ಹೆಂಗೆ ಫೈಂಡ್ ಔಟ್ ಮಾಡಬೇಕು ಅಂದರೆ, ಸೊ ಅವ್ರದ್ದು ವೆಬ್ಸೈಟಲ್ಲೇ ನಿಮಗೆ ಸ್ಕ್ಯಾನ್ ಮಾಡಿ ತೋರಿಸ್ತೀನಿ.
ಹ್ಞೂ
ಆ ಬಾರ್ಕೋಡ್ ಸ್ಕ್ಯಾನ್ ಆಗುತ್ತೆ. ಸೊ ಅದು ಸ್ಕ್ಯಾನ್ ಆದಮೇಲೆ ನಿಮಗೆ ಅದರಲ್ಲೇ ಬಂದ್ಬಿಡುತ್ತೆ.
ಹ್ಞೂ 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 ಹ್ಞೂ
ಅವ್ರ ಒರಿಜಿನಲ್ ವೆಬ್ಸೈಟು, ಅಫಿಷಿಯಲ್ ವೆಬ್ಸೈಟಲ್ಲೇ ತೋರಿಸುತ್ತೆ ಅದು ಒರಿಜಿನಲ್ಲ ಅಲ್ವಾ ಅಂತ ಗೊತ್ತಾಗುತ್ತೆ.
ಹ್ಞೂ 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 ಓಕೆ, ಗೊತ್ತಾಗ್ಬಿಡುತ್ತಾ ನಮಗೆ? ಸೊ ಪ್ರತಿಯೊಂದು ಯಾವುದೇ ಆರ್ಟಿಕಲ್ ಇರ್ಬೋದು, ಬಂದವರು ನೋಡಿ ಸ್ಕ್ಯಾನ್ ಮಾಡಿ ಚೆಕ್ ಮಾಡಿ ತೊಗೊಬೋದಾ?
ಚೆಕ್ ಮಾಡಿ ತಗೋಬೋದು.
ಶೋರಾ ಸರ್ ಇದು?
Sure sure
ಹಾಗಾದರೆ ಅಷ್ಟೊಂದು M R P, high M R P ಇದನ್ನ ಆರ್ಟಿಕಲ್ಸ್ಗಳನ್ನು ಕಡಿಮೆ ರೇಟ್ಗೆ ಹೇಗೆ ಕೊಡೋಕ್ಕೆ ಸಾಧ್ಯ? ಹೇಗೆ ಕೊಡ್ತೀರಾ ನೀವು?
ಸರ್. ಇಡೀ ಸೌತ್ ಇಂಡಿಯಾದಲ್ಲೇ ಪೂಮಾ ವೆಂಡರ್ಸು ಅಂತ ಇರೋದು ನಾವು ಮಾತ್ರನೇ.
ಹ್ಞೂ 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 ನೋಡಿದ್ವಿ ನೋಡಿದ್ವಿ ಕರೆಕ್ಟು.
ಮಧುರಾ ಎಂಟರ್ಪ್ರೈಸಸ್ಸು ನಮ್ಮದು ಹೋಲ್ಸೇಲು ಇದೆ. ಗೋಡನ್ಸ್ ಎಲ್ಲ ನೀವು ಆಲ್ರೆಡಿ ಸುಮಾರು ವಿಡಿಯೋದಲ್ಲೂ ನೀವು ಶೂಟ್ ಮಾಡಿದ್ದೀರಾ. ಸೊ ಇಲ್ಲಿ ನಾವು ಈಗ ರೀಟೇಲ್ಸು ಪಿಚಪ್ ಮಾಡ್ತಾ ಇದ್ದೀರಿ ಎಲ್ಲ ಕಡೆ.
ಹ್ಞೂ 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 ಹ್ಞೂ
ಸೊ ಇದೊಂದು ಶೋರೂಮ್, ಇದು ಬ್ಯಾಂಗ್ಳೂರಲ್ಲೇ ಬಿಗ್ಗೆಸ್ಟ್ ಶೋರೂಮ್ ಇದು.
ಓಕೆ,
ಸೊ ಆಲ್ಮೋಸ್ಟ್ ಒಂದು three thousand pieces on ಡಿಸ್ಪ್ಲೇಲಿ ಸಿಗುತ್ತೆ.
three thousand pieces.
But latest collections ಇದು.
ಹ್ಞೂ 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 ಹ್ಞೂ
ಈ ಈಗ ಸುಮಾರು ಜನ ಬಂದ್ಬಿಟ್ಟಿದ್ದಾರೆ ಫೀಲ್ಡಲ್ಲಿ.
ಓಕೆ ಓಕೆ
ಸುಮಾರು ಜನ ಈ ಅಮೆಝಾನ್ನು, ಫ್ಲಿಪ್ಕಾರ್ಟ್ ರಿಟರ್ನ್ ಶೂಸ್ನ ಕೆಮಿಕಲ್ ವಾಶ್ ಮಾಡಿ ನಂದು ಶೋರೂಮ್ ಇದೆ, ಏಯ್ಟಿ ಪರ್ಸೆಂಟ್ ಆಫ್ ಅಂತೆಲ್ಲ ಹೇಳ್ತಾರೆ. ಬಟ್ ಏನಂದರೆ latest collections as it is showroom ಕಂಡೀಷನಲ್ಲಿ with ಡಿಸ್ಕೌಂಟಲ್ಲಿ ಕೊಡೋ ಶೋರೂಮ್ ನಮ್ಮದು.
ಸರಿ, ನಿಮ್ಮದೇನೆ.
ಬಟ್ we are ಇನ್, ನಾವು ಸುಮಾರು ವರ್ಷಗಳಿಂದ ಇದ್ದೀರಿ ಫೀಲ್ಡಲ್ಲಿ.
ಓಕೆ ಓಕೆ, ಸೂಪರಾಗಿ ಹೇಳಿದ್ರು sir.
ಸೊ ಹಾಂ
Sir, apart from shoe ಇನ್ನೇನೇನು ಸಿಗುತ್ತೆ ನಿಮ್ಮ ಹತ್ರ?
ಸರ್, track pants ಇದೆ, ಜಾಕೆಟ್ಸ್ ಇದೆ, t shirts ಇದೆ, ಮತ್ತು ಶಾರ್ಟ್ಸ್ ಇದೆ, ನೈಟ್ ಪ್ಯಾಂಟ್ಸ್ ಇದೆ, track pants ಇದೆ, ಕ್ಯಾಪ್ಸ್ ಇದೆ, ಇಲ್ಲ ಬ್ಯಾಗ್ಸು ಇದೆ.
ಹಾಂ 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 ಕ್ಯಾಪ್ಸ್ ಇದೆ, ಸೊ ಮಲ್ಟಿಪಲ್ ಐಟಮ್ಸ್ ಇದೆ. ಸೊ ನೋಡೋಣ ಹಾಗಾದ್ರೆ ಈ ಸತಿ.
ನೋಡ್ಬೋದು.
ಸೊ ವೀಕ್ಷಕರೇ, ಹ್ಯೂಜ್ ಡಿಸ್ಕೌಂಟ್ಸ್ ಬೇಕು, ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಸ್ ಬೇಕು ಅಂತಂದರೆ ನೀವು ಬ್ರ್ಯಾಂಡ್ ಕಿಂಗಿಗೆ ಬರ್ಬೋದು. ಮೂರು ಆಪ್ಷನ್ಸ್ ಇದೆ, ಮೂರನ್ನೂ ಕೂಡ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಫಸ್ಟ್ ಕಮೆಂಟ್ಸಲ್ಲಿ ಕೊಟ್ಟಿರ್ತೀನಿ. ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ, ಜಸ್ಟ್ ಹೈ ಅಂತ ಮೆಸೇಜ್ ಮಾಡಿದ್ರೆ ಎಲ್ಲ ಡೀಟೇಲ್ಸ್ ನಿಮಗೆ ಸಿಗುತ್ತೆ ವೀಕ್ಷಕರೇ. ಸರ್ ನೋಡ್ಕೊಂಬರೋಣ ಹಾಗಾದರೆ, ಬನ್ನಿ ಸರ್.
ಬನ್ನಿ ಸರ್ ನೋಡೋಣ.
ನಿಜವಾದ ಒರಿಜಿನಲ್ ಆರ್ಟಿಕಲ್ ಅಂತ ಕೇಳ್ತಾರಲ್ಲ, ಏನಿದೆ ಪ್ರೂಫು?
ಸರ್ ಹೆಂಗೆ ಅಂದರೆ ಪೂಮಾ ಅಫಿಷಿಯಲ್ ಆ್ಯಪ್ ಸಿಗುತ್ತೆ.
ಹಾಂ ಹಾಂ
ಸೊ ಅಫಿಷಿಯಲ್ ಆ್ಯಪ್ ಇದು ಪೂಮಾದವ್ರದ್ದು.
ಹ್ಞೂ ಹ್ಞೂ
ಜಸ್ಟ್ ಇದನ್ನು ಓಪನ್ ಮಾಡಿ,
ಹ್ಞೂ ಹ್ಞೂ
ಇದು ಬಾರ್ಕೋಡ್ ಸ್ಕ್ಯಾನರು.
ಹ್ಞೂ ಹ್ಞೂ
ಸೊ ಜಸ್ಟ್ ನೀವು ಸ್ಕ್ಯಾನ್ ಮಾಡಿದ್ರೆ ಇಲ್ಲಿ ಬಂದ್ಬಿಡುತ್ತೆ.
ಓಕೆ, ಇದು ಅಫಿಷಿಯಲ್ ವೆಬ್ಸೈಟಲ್ಲಿ ಯಾವುದೇ ಆರ್ಟಿಕಲ್ ಸ್ಕ್ಯಾನ್ ಮಾಡಿದ್ರು ಇದೇ ಥರ ಬರುತ್ತಾ?
ಹೌದು, ಹಾಂ, sixteen thousand on M R P ಇದೆ ಇದು.
ಹ್ಞೂ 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 ಹ್ಞೂ
ಸೊ ನಮ್ಮ ಪ್ರೈಸ್ ಬಂದು six thousand four hundred after discount.
ಓ, Sixty percent discount.
ಹೌದು, ಇದು ಡಿವಿಯೇಟ್ ನೈಟ್ರೋ. ಸೊ ಆ್ಯಕ್ಚುಲಿ ಅವ್ರ ಹತ್ರನೂ sizes U K six and six point five ಇದೆ.
ಹ್ಞೂ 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 ತೋರಿಸಿ ಸರ್ ಕರೆಕ್ಟಾಗಿ.
ನೋಡ್ಬೋದು.
ಓಕೆ, ಸಿಕ್ಸ್ ಮತ್ತು ಸಿಕ್ಸ್ ಪಾಯಿಂಟ್ ಫೈವ್ ಇದೆ. ಓಕೆ.
ಹಾಂ, ಸೊ ಅವ್ರ ಹತ್ರ ಸೈಜಸ್ ಇಲ್ಲ, ಬಟ್ ಇಂಡಿಯನ್ ಸ್ಟ್ಯಾಂಡರ್ಡ್ ಸೈಜ್ ಬಂದು eight nine ten eleven.
ಹಾಂ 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 ಹಾಂ
So ಇದು ನಮ್ಮ ಇಂಡಿಯನ್ ಸ್ಟ್ಯಾಂಡರ್ಡ್ ಸೈಜು. ಬಟ್ ನಮ್ಮ ಹತ್ರ ಏಯ್ಟು ಇದೆ, ನೈನು ಇದೆ, ಟೆನ್ನು ಇದೆ, ಎಲ್ಲ ಸಿಗುತ್ತೆ With discount.
ನಿಮ್ಮ ಹತ್ರ ಇದೆಯಾ? ಎಲ್ಲ ಸಿಗುತ್ತೆ, ಅದು ಕೂಡ ವಿತ್ ಡಿಸ್ಕೌಂಟು. ಯಾವ್ದು ಸರ್ ಇದು?
For ever run, ಹಾಂ, ನೈಟ್ರೋ ಶೂಸು.
Night for ever ಅನ್ನು. ಓಕೆ. ಹ್ಞೂ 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 ಹ್ಞೂ
ಸೊ ಇವೆಲ್ಲ ಯೂಶಲಿ ಆನ್ ಸೈಜಲ್ಲಿ ನಿಮಗೆ ಸಿಗೋದೇ ಇಲ್ಲ ಬೇರೆ ಕಡೆ.
ಹ್ಞೂ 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 ಹ್ಞೂ
ಸೊ ಇಂಥ ಆರ್ಟಿಕಲ್ಸ್ನ ಡಿಸ್ಕೌಂಟಲ್ಲಿ ಕೊಡೋ ಏಕೈಕ ಶಾಪು Brand King ಮಾತ್ರನೇ.
Brand King ಅಂತ ಹೇಳ್ತೀರಾ ಸರ್.
ಹಾಂ,
ಇವಾಗ ಒಂದು ಕಡೆಯಿಂದ ತೋರಿಸ್ಕೊಂಬರೋಣ. ಫಸ್ಟ್ ಈ ಸೆಕ್ಷನ್ ಯಾವ ಸೆಕ್ಷನ್ ಇದೆ ಆ್ಯಕ್ಚುಲಿ, ಏನೇನಿದೆ ಅಲ್ಲಿ?
ಸೊ ಇದು ಪ್ಯೂರ್ಲಿ ರನ್ನಿಂಗ್ ಶೂಸು ಸರ್, ಎಲ್ಲ ಮ್ಯಾರಥಾನ್ ಪೀಸಸ್ಸು ಇದೆ.
ಹಾಂ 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 ಓಕೆ.
ಮತ್ತು ಇಲ್ಲಿ ಪ್ರಿಡೇಟರ್ ಇದೆ, Adidas ಪ್ರಿಡೇಟರ್ ಫುಟ್ಬಾಲ್ ಸ್ಟಡ್ಸ್ ಇದು.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಅಷ್ಟು ಈಸಿಯಾಗಿ ಹೊರಗಡೆ ಸಿಗಲ್ಲ. ಸೊ ನಮ್ಮ ಹತ್ರ ಇದೆ, ಸೇಮ್ ಸಿಕ್ಸ್ಟಿ ಪರ್ಸೆಂಟ್ ಆಫ್.
ಓಕೆ. ಹ್ಞೂ ಹ್ಞೂ ಹ್ಞೂ
ನಿಮಗೆ ಇದ್ರ ಪ್ರೈಸ್ ಬಂದು ತ್ರೀ ತೌಸಂಡ್ ಟೂ ಹಂಡ್ರೆಡ್ ಬರುತ್ತೆ, eight thousand on M R P ಇದೆ.
ಹ್ಞೂ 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 ಹ್ಞೂ
ಸೊ ಇಲ್ಲೂ ಇದೆ ಫುಟ್ಬಾಲ್ ಶೂಸು.
ಓಕೆ, ಯಾರಾದರೂ ಲೋಕಲ್ ಫುಟ್ಬಾಲ್ ಪ್ಲೇಯರ್ಸ್ ಇದ್ದರೆ ಬೆಸ್ಟ್ ಅಂತ ಹೇಳ್ತೀರಾ ಅವ್ರಿಗೆಲ್ಲ?
ಮತ್ತೆ ಇನ್ನೊಂದು ತೋರಿಸ್ತೀನಿ ಸರ್ ನಿಮಗೆ, Adidas ಲ್ಲೂ ಅಷ್ಟೇ.
ಹಾಂ ಹಾಂ ಹ್ಞೂ
ಸೊ ಈಗೇನು ನೋಡಿದ್ರಿ ನೋಡ್ಬೋದು, ಇದು completely four D manufacturing, continental sole.
ವಾ
ಇದು ಆನ್ಲೈನ್ ಪ್ರೈಸು ತೋರಿಸ್ತೀನಿ ರೀ ನಿಮಗೆ.
ಹ್ಞೂ ಹ್ಞೂ
ಸೊ ಆಲ್ಮೋಸ್ಟ್ ಇಪ್ಪತ್ತೊಂದು ಸಾವಿರ ಇದೆ, ಇಪ್ಪತ್ತೆರಡು ಸಾವಿರ, ಒಂದು ರೂಪಾಯಿ ಕಮ್ಮಿ.
ಹ್ಞೂ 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 ಓಕೆ.
ಸೊ ಈ ಶೂಸ್ ಎಲ್ಲ ಸೊ ನಾವು ಆಲ್ಮೋಸ್ಟ್ ಸಿಕ್ಸ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲೇ ಕೊಡ್ತಿದ್ದೀರಿ.
ಹ್ಞೂ ಎಷ್ಟು ಕೊಡ್ತಾ ಇದ್ದೀರಾ ಈ ಶೂನ?
ಸೊ ಇದು ಏಯ್ಟ್ ತೌಸಂಡ್ ಬರುತ್ತೆ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ನೋಡ್ಬೋದು.
ಹ್ಞೂ ಹ್ಞೂ
ಮತ್ತು ultra boost pure walking shoes ಇದು,
ಹ್ಞೂ
ಸಖತ್ತಾಗಿದೆ ಕಲರ್ಸು. ಅದರಲ್ಲೂ ಇದು ಎಡಿಷನ್, ಇದು
ಹ್ಞೂ ಓಕೆ, ಸ್ಪೆಷಲ್ ಎಡಿಷನ್ನ ಇದು?
ಸ್ಪೆಷಲ್ ಎಡಿಷನ್ಸು. ಈ ಥರ ಎಡಿಷನ್ಸ್ ನಮ್ಮ ಹತ್ರ ಸುಮಾರು ಇದಾವೆ.
ಹಾಂ ಹಾಂ ಹಾಂ
ಪೂಮಾ, Adidas ಸಿಕ್ಸ್ಟಿ ಪರ್ಸೆಂಟಲ್ಲಿ ಕೊಡ್ತಿದ್ದೀರಿ, Nike forty to fifty percent.
Okay. ಹ್ಞೂ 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 ಹ್ಞೂ
ಎಲ್ಲ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಒಲಿಂಪಿಕ್ಸ್ ನಡೀತಲ್ವ ಸರ್, ಆಲ್ಮೋಸ್ಟ್ ರನ್ನಿಂಗ್ಗೆ ಮ್ಯಾರಥಾನ್ ಪ್ಲೇಯರ್ಸ್ ಯೂಸ್ ಮಾಡಿದ್ದೆಲ್ಲ ಶೂಸು ಇದೆ shoe ಇದು.
ಹೌದು ಸರ್, ಹೌದು. ಇದೆ ನೈಟ್ರೋನಾ?
ಹಾಂ, ನೈಟ್ರೋ ಎಲೈಟ್ ಅಂತ, carbon fibre plated, Literally ಒಂದು ಫಿಫ್ಟಿ ಗ್ರಾಮ್ಸ್ ಇರ್ಬೋದು ಮ್ಯಾಕ್ಸ್ ಟು ಮ್ಯಾಕ್ಸ್ ಇದು, ಐವತ್ತು ಗ್ರಾಮ್ ಅಷ್ಟೇ ಅಷ್ಟೇ.
ಹಾಂ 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 okay. ಐವತ್ತು ಗ್ರಾಮು ಅಷ್ಟೇನಾ ಸರ್? ಇದು
ಬಟ್ ಇದನ್ನು ಒಂದ್ಸಲ ವೇರ್ ಮಾಡಿದವರು ಅವರು ಬಿಡೋದೇ ಇಲ್ಲ ಈ ಶೂನ, ಚಾನ್ಸೇ ಇಲ್ಲ ಸರ್.
ಬೇರೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾವ್ಯಾವ ಸೈಜಸ್ ಎಲ್ಲ ಸಿಗುತ್ತೆ?
ಆಲ್ಮೋಸ್ಟ್ ನಿಮಗೆ ಎಲ್ಲ ಸೈಜಸ್ಸಲ್ಲೂ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಇಂಡಿಯನ್ ಸ್ಟ್ಯಾಂಡರ್ಡ್ ಸೈಜಸ್ ಏನಿದೆ ಆದರೆ ಎಲ್ಲ ಸೈಜಸ್ಸಲ್ಲೂ ಇದೆ.
ಓಕೆ, ಎಲ್ಲ ಸಿಗುತ್ತೆ.
ಯು ಕೆ ಟ್ವೆಲ್ಲು ಇದೆ ನಮ್ಮ ಸರ್. ಇಲ್ಲಿ ಆಲ್ಮೋಸ್ಟ್ ಸ್ನೀಕರ್ಸು, ರನ್ನಿಂಗ್ ಶೂಸು ಎಲ್ಲ ಮಿಕ್ಸ್ ಇದೆ, ನೋಡ್ಬೋದು ಎಂತೆಂಥ ಕಲೆಕ್ಷನ್ಸ್ ಇದೆ ಅಂತ.
ಹ್ಞೂ ಹ್ಞೂ ಓಕೆ.
ಇದ್ರ ಪ್ರೈಸ್ ಬಂದು ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮ ಪ್ರೈಸ್ ಬಂದು ತ್ರೀ ತೌಸಂಡ್ ರುಪೀಸ್ ಬರುತ್ತೆ.
ಓಕೆ.
ಸೊ ಇದು ಅಷ್ಟೇ ನೋಡ್ಬೋದು.
ಹ್ಞೂ ಹ್ಞೂ ಸೊ ಎಲ್ಲವೂ ಫ್ಲ್ಯಾಟ್ ಸಿಕ್ಸ್ಟಿ ಪರ್ಸೆಂಟ್ ಡಿಸ್ಕೌಂಟ್ಸ್ ಅಲ್ವಾ?
ಇದು ಬಾಸ್ಕೆಟ್ ಬಾಲ್ ಶೂಸ್ ಎಲ್ಲವೂ ಫ್ಲಾಟ್ ಸಿಕ್ಸ್ಟಿ ಪರ್ಸೆಂಟು ಇದೆ, buy two get four offer ಇದೆ.
ಓಕೆ. ಹ್ಞೂ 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 ಹ್ಞೂ
ಸೊ ಈ ಥರ ಆಫರ್ಸು ಆಲ್ಮೋಸ್ಟ್ ಯಾರು ಕೊಟ್ಟಿರಲ್ಲ.
Buy two get four ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀರಾ ಏನಂತ ಹೇಳ್ಬಿಟ್ಟು?
Get four ಸರ್, ಎರಡು shoe ಆನ್ ಎಮ್ ಆರ್ ಪಿಲಿ ತೊಗೊಂಡ್ರೆ ನಿಮಗೆ ನಾಲ್ಕು shoe ಫ್ರೀ.
ಹಾಂ ಹಾಂ ಹ್ಞೂ ಹ್ಞೂ ನಾಲ್ಕು shoe ಫ್ರೀ ಅಂದರೆ ಟೋಟಲ್ ಸಿಕ್ಸ್ ಆರ್ಟಿಕಲ್ಸ್ ಬರುತ್ತೆ, but on M R P ತೊಗೊಬೇಕು.
ಹೌದು ಹೌದು, on M R P ಎರಡು ಎರಡು on M R P, highest M R P ಎರಡು ಬಿಲ್ ಮಾಡ್ತೀರಿ. ಸೊ ಮಿಕ್ಕಿದ ನಾಲ್ಕು ಫ್ರೀ.
ಹ್ಞೂ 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 ಓಕೆ, ಸೊ ನಾಲ್ಕು.
ಅವ್ರು ಯಾವ್ದು ಬೇಕಾದರೂ ಚೂಸ್ ಮಾಡ್ಬೋದು. ಸೊ ಇಲ್ಲಿ ಫೆರಾರಿ ಎಡಿಷನ್ಸ್ ಇದೆ, ಬಿ ಎಮ್ ಡಬ್ಲ್ಯೂ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅಲ್ಟ್ರಾ ಬೂಸ್ಟ್ ಸೀರೀಸಲ್ಲಿ ಇದು ನೋಡ್ಬೋದು, ಸಖತ್ತಾಗಿದೆ, ಯೂನಿಕು, ಲೇಸು ಯೂನಿಕ್ ಆಗಿದೆ.
ಅಲ್ಟ್ರಾ ಬೂಸ್ಟ್ ಅಂತಾನೆ ಇದು. ಓಕೆ,
ಐವಿ ಪಾಕ್ ಅಂತ ಇದು, ಹಾಂ ಎಡಿಷನ್ ಅದು.
I V park ಅಂತಾನೆ ಇದು. ಹಾಂ ಹಾಂ
ಚೈಲ್ಡ್ಹುಡ್ ಡ್ರೀಮ್ಸ್ ಅಂತ ಪೂಮಾದಲ್ಲಿ. ಈ shoe ಆಲ್ಮೋಸ್ಟ್ ಯಾರ ಹತ್ರನೂ ಇಲ್ಲ.
ಹ್ಞೂ ಹ್ಞೂ ಓಕೆ.
ಸೊ ನಮ್ಮ ಹತ್ರ ಬ್ಯಾಸ್ಕೆಟ್ ಬಾಲ್ ಶೂಸ್ ಇದೆ, basket ball, badminton shoes, cricket shoes ಎಲ್ಲ ಅವೈಲಬಲ್ ಇದೆ.
ವಾ, ಹಾಂ ಹಾಂ. ಸೊ ಸ್ಪೋರ್ಟ್ಸ್ಗೆ ರಿಲೇಟೆಡ್ ಎವ್ರಿಥಿಂಗ್.
ಹಾಂ ಹೌದು, ಇದು ನೋಡ್ಬೋದು ಸ್ನೀಕರ್ಸು ಜೋರ್ಡನ್ಗಿನ ಅಲ್ಟಿಮೇಟ್ ಆಗಿದೆ. ಇದು ಕ್ವಾಲಿಟಿನೂ ಸೂಪರ್ಬ್ ಆಗಿದೆ.
ವಾವ್, ಕ್ರೇಜಿ ಇದೆ ಸರ್ ಇದು.
ಹಾಂ,
ಸೊ ಜೋರ್ಡನ್ inspired.
ಸೊ ಮತ್ತು pure walking shoes one eight Virat Kohli version ಇದು.
ಹಾಂ ಹಾಂ, one ಏಟ್ದಾಯಿತು.
ಹೌದು,
ಇದೆಷ್ಟಾಗುತ್ತೆ ಸರ್ ಇದು?
ಇದು ನಿಮಗೆ ಟೂ ತೌಸಂಡ್ ಫೋರ್ ಹಂಡ್ರೆಡ್ ಬರುತ್ತೆ.
ಪರವಾಗಿಲ್ಲ, one8 ನಮಗೆ ಟೂ ತೌಸಂಡ್ ಫೋರ್ ಹಂಡ್ರೆಡ್ಗೆ ಸಿಕ್ಬಿಡ್ತಾ ಇದೆ.
ಹೌದು, ಹಾಂ, ಅದರ ಎಮ್ ಆರ್ ಪಿನೇ ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ.
ಓಕೆ.
shoe ಇದೆ ನೋಡಿ ಇದು.
ಹ್ಞೂ ಹ್ಞೂ
ಹಾಂ, ಇದು ಸಕ್ಕದಾಗಿದೆ. ಇದು ಕಂಪ್ಲೀಟ್ಲಿ ಹಾಂ ಬೆಂಡ್ ಆಗಲ್ಲ ಇದು ಆಲ್ಮೋಸ್ಟ್ ಇದು.
ಏನು ಒಳ್ಳೆ ಕಾರ್ ಥರ ಇದೆ ಅದು. ಓಕೆ. ಹಾಂ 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 ಹಾಂ.
ಸೊ ನಿಮಗೆ ಕುಷನಿಂಗ್ ಸಕ್ಕದಾಗಿದೆ
ಏ
ನೋಡ್ಬೋದು. ಬ್ಲ್ಯಾಕ್ ಫೈಸು.
ಹೆವಿ ಸೋಲ್ ಅಲ್ವಾ ಸರ್ ಇದು?
ಹಾಂ, ಬ್ಯಾಡ್ಮಿಂಟನ್ ಶೂಸ್ ಇದು, ಸಾರಿ ಬಾಸ್ಕೆಟ್ ಬಾಲ್ ಶೂಸು.
ಓಕೆ. ಹ್ಞೂ ಹ್ಞೂ ಬನ್ನಿ ಈ ಕಡೆ ಬನ್ನಿ, ಇಲ್ಲಿ ತೋರಿಸಿ ಈ ಸೆಕ್ಷನಲ್ಲಿ.
ಇಲ್ಲಿ ಕಿಡ್ಸ್ಗೆ ಇದೆ ನೋಡ್ಬೋದು, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಕಿಡ್ಸ್ಗೆ. ಫೆರಾರಿ ಸರ್ ಯು ಕೆ ತ್ರೀಯಿಂದ ಅವೈಲಬಲ್ ಇದೆ, U K two almost two point ಫೈವಿಂದ.
ಏನು ಸೈಜ್ ಇದು? ಸೈಜ್ ಹೇಳಿ ಕಿಡ್ಸ್ಗೆ. okay.
So ನೋಡ್ಬೋದು.
ಹ್ಞೂ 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 ಏನಾಗುತ್ತೆ ಕಿಡ್ಸ್ ಪ್ರೈಸ್ ಏನಾಗುತ್ತೆ?
So kids price sixty percent off ಇದೆ ಸರ್.
ಹ್ಞೂ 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 ಇದು ಚೆನ್ನಾಗಿದೆ ಇದು.
ಹಾಂ
ಓಕೆ. ಸೊ ಇದು ವೈಟ್ ಪೂಮಾ ಚೆನ್ನಾಗಿದೆ ಸರ್ ಇದು.
ಹೌದು
ಸೊ ಪ್ಯೂರ್ ವೈಟು. ಸೊ ಇಷ್ಟ ವೈಟ್ ಇಷ್ಟಪಡೋರಿಗೆ ಚೆನ್ನಾಗಿರುತ್ತೆ. ಇದೊಂದು ತೋರಿಸಿ ಇಲ್ಲಿ, ಬ್ಲೂ ಇದೆಲ್ಲ ಸ್ನೀಕರ್ ಥರ ಬರುತ್ತಲ್ವ ಸರ್ ಇದು?
ಹೌದೌದು, ಬಾಸ್ಕೆಟ್ ಬಾಲ್ ಶೂಸ್ ಇದನ್ನು.
ಹ್ಞೂ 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 ಹ್ಞೂ
ಬಾಸ್ಕೆಟ್ ಬಾಲು ಅಂದರೆ ನೀವು ಸ್ನೀಕರ್ಸ್ಗೂ ಯೂಸ್ ಮಾಡ್ಬೋದು.
ಓಕೆ.
ನೈಕಲ್ಲಿದೆ ನೋಡಿ. ಹೌದು,
ಗ್ರೀನ್ ತೋರಿಸಿ ಅದು.
ವುಮೆನ್ಸ್ಗೆ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಬರುತ್ತೆ ಅಷ್ಟೇ ಇದು.
ಅಷ್ಟೇನಾ?
ಹಾಂ,
ಇದ್ರದ್ದು ಇದು ನೋಡಿ, ಸೋಲೆ ಸೂಪರ್ ಆಗಿದೆ ಅದು.
so three thousand five hundred online price ಇದೆ.
ಹ್ಞೂ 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 ಪ್ರೈಸ್ ಹೇಳಿ ಹಾಗೆ.
ಸೊ ನಮ್ಮ ಹತ್ರ ತೌಸಂಡ್ ಫೋರ್ ಹಂಡ್ರೆಡು. Nike ನೋಡಿ, Nike ಇದೆ, ಒಳ್ಳೊಳ್ಳೆ ಸ್ನೀಕರ್ಸ್ ಅವೈಲಬಲ್ ಸರ್. ಇದು ten thousand M R P ಇದೆ, ಫೋರ್ ತೌಸಂಡ್ ರುಪೀಸ್ ಬರುತ್ತೆ ನಮ್ಮ ಹತ್ರ.
ಹ್ಞೂ ಹ್ಞೂ just four thousand.
ಹಾಂ, So ಇದು ಬಾಕ್ಸೇ ಡಿಫ್ರೆಂಟ್ ಆಗಿದೆ, ಇದು ನೋಡ್ಬೋದು.
Okay, next. ಹ್ಞೂ ಹ್ಞೂ ಹ್ಞೂ
ಇದು ಅಲ್ಟ್ರಾ ಬೂಸ್ಟ್ ಇದು.
ಹಾಂ ಹಾಂ, ಅಲ್ಟ್ರಾ ಬೂಸ್ಟ್ ಅಂತನಾ ಇದು?
ಹಾಂ, ಕುಷನಿಂಗ್ ಸಖತ್ತಾಗಿರುತ್ತೆ ಸರ್. ವಾಕಿಂಗ್ಗೆ ಹಾಕ್ಕೊಂಡು ಹೋಗ್ಬಿಟ್ರೆ ಇದು ನೀವೊಂದು ಎರಡು ಕಿಲೋಮೀಟ್ರ್ ವಾಕ್ ಮಾಡೋ ಎಬಿಲಿಟಿ ಇದ್ದರೆ it will boost four kilometre five kilometre walk ಮಾಡ್ಬೋದು ನೀವು.
ಹಾಂ ಹಾಂ ಹಾಂ. so ನಮ್ಗೆ ಸ್ಟ್ರೇನೇ ಆಗಲ್ಲ ಅಂತೀರಾ ನೀವು?
ಹೌದು, ಏನು ಪೇಯ್ನ್ ಆಗಲ್ಲ ನಿಮಗೆ, ನೀ ಪೇಯ್ನ್ಸ್ ಬರಲ್ಲ.
ಹಾಂ ಹಾಂ. ಓ, ಬೆಸ್ಟ್ ಅಲ್ವಾ ಸರ್ ಅದು?
ಹಾಂ, ಕುಷನಿಂಗ್ ಚೆನ್ನಾಗಿರುತ್ತಲ್ವಾ?
ಪಾದ ನಮಗೆ ನೋವಾಗಿಲ್ಲ ಅಂದರೆ ಎಷ್ಟೋ ನಡೀತಾನೆ ಇರ್ಬೋದು ನಾವು.
ಹೌದು, ಮಂಡಿ ನೋವು ಬರಲ್ಲ ಮೋಸ್ಟ್ ಇಂಪಾರ್ಟೆಂಟ್ಲಿ ಎಷ್ಟೊತ್ತು ವಾಕ್ ಮಾಡಿದ್ರು.
<laughs> ಕರೆಕ್ಟಾಗಿ ಹೇಳಿದ್ರೆ. ಹಾಂ ಹಾಂ, ಅದು ತೋರಿಸಿ ಮೇಲ್ಗಡೆ ಇದೆಲ್ಲ ಅದೇನದು?
ಅದು ಅಷ್ಟೇ sir, ultra boost classic editions ಅಂತ ಇದು.
ಹಾಂ ಹಾಂ ಹಾಂ. ಓಕೆ.
ಲೆದರ್ ಕ್ವಾಲಿಟಿನೇ ಅಲ್ಟಿಮೇಟ್ ಆಗಿದೆ.
ಹ್ಞೂ, ಚೆನ್ನಾಗಿದೆ ಇದು, ಯೂನಿಕ್ ಆಗಿದೆ ಇದು.
ಹಾಂ ಹೌದು, ಹಾಂ ಸ್ನೀಕರ್ಗೂ ಯೂಸ್ ಮಾಡ್ಬೋದು ನೀವು.
ಇದು ಸೋಲೆ ನೋಡಿ ಸರ್, ಇದು ಕ್ರೇಜಿ ಇದೆ. ಓಕೆ, ನೋಡಿ ವೀಕ್ಷಕರೇ, ಹ್ಯಾರಿ ಪಾಟರ್ ಎಡಿಷನ್ ಇದು.
ಹ್ಯಾರಿ ಪಾಟರ್ ಎಡಿಷನು ಇದು. ಹೌದು, ಇಲ್ಲ ಇದೆ ನೋಡಿ ಹ್ಯಾರಿ ಪಾಟರ್ ಎಡಿಷನ್ ಇದು.
ಏ ಹೌದಲ್ಲ.
ಆರ್ ಎಸ್ ಎಡಿಷನ್ ಇದೆ. ರನ್ನಿಂಗ್ ಶೂಸು Adidas.
ಹ್ಞೂ
ಸೊ ಸೋಲ್ ನೋಡ್ಬೋದು ಏನು ಸೈಜ್ ಇದೆ, ಕುಷನಿಂಗು ಸಕ್ಕತ್ತಾಗಿದೆ ಇದು.
ಬಾ ಸೊ
ಮತ್ತು Gore-Tex Nike, so pure trekking shoes ಇದು.
ಹ್ಞೂ ಹ್ಞೂ ವಾ, ಸೋಲ್ ತೋರಿಸಿದೆ ಕೆಳಗಡೆ, ಈ ಎಸ್ ಸಿ ವಿ ಟೈರ್ ಥರ ಅಲ್ವಾ?
ಹೌದು, High ankle sneakers
Easy sir. Next ಇದು ನೋಡಿ, ಸ್ಲಿಮ್ ಆಗಿ ಸೂಪರ್ ಆಗಿದೆ.
ಬಿ ಎಮ್ ಡಬ್ಲ್ಯೂ. ಇದು ವುಮೆನ್ಸ್ ಸೆಕ್ಷನ್ನು.
ಹ್ಞೂ ಹ್ಞೂ
ವುಮೆನ್ಸ್ಗೆ ನಾವು ಯೂಶಲಿ ಎಲ್ಲೂ ಸೆಕ್ಷನ್ಸ್ ಕೊಡ್ತಾ ಇರಲಿಲ್ಲ.
ಓಕೆ.
ಸೊ ಬಟ್ ಈಗ ಎಲ್ಲ ಕಡೆನೂ ವುಮೆನ್ಸ್ ಸೆಕ್ಷನ್ ಅಂತ ಮಾಡಿ ವುಮೆನ್ಸ್ಗೆ ಒಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದೀರಿ. ಈ ಸಲ ನೋಡ್ಬೋದು ನೀವು ಹೆಂಗೆಂಗಿದೆ ಕಲೆಕ್ಷನ್ಸು ಅಂತ
ಹ್ಞೂ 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 ಬನ್ನಿ, ಒಂದು ಕಡೆಯಿಂದ ತೋರಿಸ್ತಾ ಬರೋಣ, ಇಲ್ಲಿಂದ ತೋರಿಸಿ.
ನೋಡ್ಬೋದು ಸರ್ ನೀವು.
ಓಕೆ.
ಇದು ನೈಟ್ರೋ ಸೀರೀಸು,
ಹ್ಞೂ ಸ್ವಲ್ಪ ಇದು ಬೈತು.
ಇದು ನೈಟ್ರೋ ಸೀರೀಸ್ ಇಲ್ಲೊಂದಿದೆ.
ಹ್ಞೂ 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 ಹ್ಞೂ
ನೈಟ್ರೋಸ್ ಅಂತೂ ಈ ಸಲ ಸುಮಾರು ಇದಾವೆ ಸರ್, ಒಳ್ಳೊಳ್ಳೆ ಎಡಿಷನ್ಸ್ ಇದೆ.
ಹ್ಞೂ
ಆರ್ ಎಸ್ ಎಡಿಷನ್ಸು ವುಮೆನ್ಸ್ಗೆ, ಅಲ್ಟ್ರಾ ಬೂಸ್ಟ್ ಇದೆ ಅವ್ರಿಗೂ, ಕಲರ್ಫುಲ್ ಸೀರೀಸು.
ಹ್ಞೂ ಇದು ತೋರಿಸಿ ಸರ್. ಇದು ನೋಡಿ ವೀಕ್ಷಕರೇ. ಓ, ಇದು ಫುಲ್ ಟ್ರಾನ್ಸ್ಪರೆಂಟಾ ಸರ್ ಇದು?
ಇದು ಕಾಂಟಿನೆಂಟಲ್ ಸೋಲ್, ಇದು
ಓಕೆ. ಹ್ಞೂ ಹ್ಞೂ ಹ್ಞೂ
ಸಾಫ್ಟ್ ರೈಡು ಕಂಪ್ಲೀಟ್ಲಿ. ವುಮೆನ್ಸ್ಗೆ one8 ಸೀರೀಸ್ ಇದೆ
ಯಾವ ರೇಟಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇಲ್ಲಿ?
ಸರ್. ಇದು ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಬರುತ್ತೆ.
Two thousand six hundred.
ಹಾಂ, ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ ಎಮ್ ಆರ್ ಪಿ.
ಹಾಂ ಹಾಂ
ಸೊ ನಿಮಗೆ ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಬರುತ್ತೆ. ಹೈ ಆಂಕಲ್ಸ್ ಇದೆ ವುಮೆನ್ಸ್ಗೆ.
ಹ್ಞೂ ಹ್ಞೂ ಹ್ಞೂ
ರೋಲ್ ಸ್ಯಾಮ್ಸನ್ ಎಡಿಷನ್ ಇದು. Normal shoes thousand two hundred rupees ಬರುತ್ತೆ ಇದು.
ಓ
ಇಲ್ಲೊಂದು ಎಡಿಷನು. ಮತ್ತು ವುಮೆನ್ಸ್ಗೆ ನೈಕಲ್ಲೂ ಒಳ್ಳೊಳ್ಳೆ ಎಡಿಷನ್ಸ್ ಇದೆ ಈ ಸಲ ಸರ್.
ಹ್ಞೂ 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 ಇದು ಚೆನ್ನಾಗಿದೆ ನೋಡಿ.
ಹಾಂ, ಇದು ಕಂಪ್ಲೀಟ್ಲಿ ಟ್ರೆಕ್ಕಿಂಗ್ ಶೂಸ್ ಇದನ್ನು.
ಓಕೆ, ಕ್ರೇಜಿ ಇದೆ.
ಕುಷನಿಂಗು ಸಖತ್ತಾಗಿರುತ್ತೆ ಇದು, ಸಾಫ್ಟ್ ಆಗಿದೆ.
ಹ್ಞೂ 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 ಓಕೆ ಸರ್, ಈ ಕಡೆ ಇದು ನೋಡಿ, ಇದು
Ultra Boost series,
ಹ್ಞೂ ಹ್ಞೂ
same Continental sole.
ಹ್ಞೂ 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 ಹ್ಞೂ
So cushioning ಚೆನ್ನಾಗಿರುತ್ತೆ. ವಾಕಿಂಗ್ಗೆ, ರೆಗ್ಯುಲರ್ ವೇರ್ಗೆ ಚೆನ್ನಾಗಿ ಯೂಸ್ ಮಾಡ್ಬೋದು ಇದು.
Okay.
So R S edition ಇದೆ.
ಇದು ಆರ್ ಎಸ್ ಎಡಿಷನಾ?
ಹಾಂ
ಅಂಕಲ್ ತುಂಬ ಹೈಟ್ ಸಿಗುತ್ತೆ ಇದರಲ್ಲಿ.
ಹೌದು, ಇದು ವಿಂಟೇಜ್ ಕಲೆಕ್ಷನ್ ಇದು, ಪೋಕಿಮ್ಯಾನ್ ಸೀರೀಸು.
ಓಕೆ. ಹ್ಞೂ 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 ಪೋಕೆಮನ್ ಸೀರೀಸ್ ಅದು.
ಹೌದು, ಇಲ್ಲೇ ಮೆನ್ಷನ್ ಮಾಡಿದ್ದಾರೆ.
ಓಕೆ. ಹಾಂ, ಚೆನ್ನಾಗಿದೆ ಸರ್ ಇದು.
ಇಲ್ಲೊಂದಿದೆ ಪೋಕಿಮ್ಯಾನ್ ಸೀರೀಸು,
ತೋರಿಸಿ. ವಾ.
ಒಳ್ಳೆ ನೈಸ್ ಸ್ನೀಕರ್ ಸರ್ ಇದು.
ಹ್ಞೂ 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 ಇದು
ಸರ್ ಇದು ಸ್ಲೈಡರ್ಸು ಮತ್ತು ಸ್ಲಿಪ್ಪರ್ಸು.
ಹ್ಞೂ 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 okay.
ಇದು soft ride, three four double nine M R P, fifty percent off ಕೊಡ್ತಿದ್ದೀರಿ ಸ್ಲೈಡರ್ಸು.
ಹ್ಞೂ ಹ್ಞೂ ಸೊ ಇವೆಲ್ಲ ಫಿಫ್ಟಿ ಪರ್ಸೆಂಟಾ?
ಹಾಂ ಹೌದು, ಸ್ಲೈಡರ್ಸ್ ಎಲ್ಲ ಫಿಫ್ಟಿ ಪರ್ಸೆಂಟ್.
ಸೊ
ಪೂಮಾದವರು ಯೂಶ್ವಲಿ ಒಂದು ರೂಪಾಯಿ ಆಫು ಕೊಡಲ್ಲ, ಸೊ ನಾವು ಕೊಡೋದೇ ಆಫರು.
ಓಕೆ ಓಕೆ, ನೀವೇ ಕೊಡ್ತಾ ಇರೋದು.
ಹಾಂ, ಮೂರುವರೆ ಸಾವಿರ ಎಮ್ ಆರ್ ಪಿ ಕೊಟ್ಟು ತೊಗೊಳ್ಳೋ ಬದಲು ನಮ್ಮ ಹತ್ರ ಅರ್ಧ ಪ್ರೈಸಿಗೆ ತೊಗೋಬೋದು, thousand seven fifty.
Around like thousand seven fifty. Okay okay okay. ನೋಡಿ ವೀಕ್ಷಕರೇ, ಒಂದು ಎರಡು ಮೂರು ತೋರಿಸಿ ಸರ್, ಇವಾಗ ಯೂನಿಕ್ ಆಗಿರೋ ತೋರಿಸಿ.
So ನೋಡ್ಬೋದು ಸ್ಲೈಡರ್ಸು. ಹಾಂ, ಎಲ್ಲ ಲೇಟೆಸ್ಟ್ ಕಲೆಕ್ಷನ್ಸ್ ಇದೆ ಇದು.
ಹ್ಞೂ ಹ್ಞೂ ಹ್ಞೂ
One eight Virat Kohli edition thousand two fifty rupees ಬರುತ್ತೆ ನೋಡಿ.
ಈಗ
ಇದು ಮೆಮೊರಿ ಫೋಮ್ ಇದೆ, ಕುಷನಿಂಗ್ ಸಕ್ಕದಾಗಿರುತ್ತೆ ಇದು.
ಓಹ್, ಕರೆಕ್ಟ್ ಸರ್ ಇದು.
ಹಾಂ, ಒಳ್ಳೆ ಗ್ರಿಪ್ ಕೊಡುತ್ತೆ, ನಿಮ್ಮ ಪಾದಗಳಿಗೆ ಅಡ್ಜಸ್ಟ್ ಆಗುತ್ತೆ ಅದು.
ಹಾಂ, ಪರ್ಫೆಕ್ಟ್ ಇದು. ಓಕೆ, ಬನ್ನಿ ಸರ್, ಹಾಗೆ ಇನ್ನೊಂದು ಸ್ವಲ್ಪ ಇದೆ, ಇದೊಂದು ಸ್ವಲ್ಪ ಹೇಳ್ತಾನೆ.
ಮತ್ತು ಆಲ್ಮೋಸ್ಟ್ ಇಲ್ಲಿಂದ ಆ ಎಡ್ಜ್ವರೆಗೂ ಒಳ್ಳೆ ಕಲೆಕ್ಷನ್ಸ್ ಇದೆ. ಆ ಎಡ್ಜಿಂದ ಈ ಎಡ್ಜ್ವರೆಗೂ ಒಂದೊಂದು ಸೈಜಲ್ಲೂ ನಿಮ್ಗೆ ಏನಿಲ್ಲ ಅಂದರೆ ಒಂದು ನಾನ್ನೂರು ಐನೂರು ಪೀಸಸ್ ಆಪ್ಷನ್ ಇಟ್ಟಿದ್ದೀರಿ ನಾವು.
ಹಾಂ ಹಾಂ. ಓ, ಸೊ ಇಲ್ಲೂ ಅಷ್ಟೇ.
ಕ್ಯಾಪ್ಸ್ ಇದೆ ನೋಡಿ ಸರ್.
ಹ್ಞೂ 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 ಹ್ಞೂ
ಕ್ಯಾಪ್ಸಲ್ಲಿ ಇನ್ನೂ ಒಳ್ಳೆ ಕಲೆಕ್ಷನ್ಸ್ ಇವಾಗ ಆಲ್ರೆಡಿ ಬಂದಿದೆ, ಓಪನ್ ಮಾಡಿ ಹ್ಯಾಂಗ್ ಮಾಡಬೇಕು ಸರ್.
ಹ್ಞೂ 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 ನೋಡ್ತಾ ಇದ್ದೀವಿ ಇಲ್ಲಿ.
ಇದು the best trekking pants ಇದು, Trek ಮಾಡೋಕ್ಕೆ ಸರ್.
ಯಾಕೆ ಯಾಕೆ the best? ಹಾಂ ಹಾಂ
ಇದು Water proof but weather proof, dust proof ಇದು.
ಓಕೆ,
ಸೊ ನೀವು ಒಂದು ತಿಂಗಳು ಪೂರ್ತಿ ಹಾಕೊಂಡು ಓಡಾಡ್ಬೋದು ಒಂದೇ ಪ್ಯಾಂಟು.
ಏನು ತೊಂದರೆ ಇಲ್ಲ ಅಂತೀರಾ?
ಹಾಂ, ಡಸ್ಟೇ ಆಗಲ್ಲ ಅದು.
ನಮ್ಮ ಬ್ಯಾಚುಲರ್ಸ್ಗೆಲ್ಲ ಬೆಸ್ಟ್ ಅಲ್ಲ ಸರ್ ಇದು?
ಹೌದು.
ಹಾಂ ಹಾಂ ಹಾಂ
ಇನ್ನೊಂದೇನು ಅಂದರೆ ಫ್ರೆಂಡ್ಲಿ ಆಗಿರುತ್ತೆ. ಸೊ ಈ ಸಮ್ಮರ್ಗೆ the best edition trekking pants ಇದು.
ಸಮ್ಮರ್ಗೆ ತೊಂದರೆ ಇಲ್ವಾ ಇದು?
ಹಾಂ ಹೌದು, ಸಮ್ಮರ್ಗೆ ಅಂತಲ್ಲ ಸರ್, ನಿಮಗೆ ಇದು ವಿಂಟರ್ಗೂ ಅಷ್ಟೇ.
ಏನು ಕ್ಲೋತಿಂದ ಮಾಡಿರೋದು? ಹಾಂ ಹಾಂ ಹಾಂ
ಸೊ ವಿಂಟರಲ್ಲೂ ನಿಮಗೆ ಚಳಿ ಆಗಲ್ಲ.
ಓಕೆ.
ಸೊ ಎಲ್ಲಾದರೂ ನೀವು ಗುಲ್ಮರ್ಗು, ಲಡಾಖು, ಲೇ ಲಡಾಖು, ಜಮ್ಮು ಕಾಶ್ಮೀರ್ಗೆ ಹೋದಾಗ ಸೊ ನಿಮಗೆ ಇದು ಈ ಪ್ಯಾಂಟ್ಸು the best ಇದು.
ಹ್ಞೂ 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 ಎಷ್ಟು ಕಾಸ್ಟ್ ಎಷ್ಟಾಗುತ್ತೆ ಇದು?
So thousand two fifty rupees, ಸಾವಿರದ ಫ್ಲ್ಯಾಟು ಯಾವುದಾದ್ರು ನಾಲ್ಕು ಕಲರ್ಸ್ ಇದೆ ಅದರಲ್ಲಿ.
ಫ್ಲ್ಯಾಟಾಗಿ ತೌಸಂಡ್ ಟು ಫಿಫ್ಟಿ ಯಾವ್ದಾದ್ರು ತೊಗೊಳ್ಳಿ. ಹಾಂ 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 ಸೈ ಇದು ಸೈಜಸ್ ಏನೇನು ಸಿಗುತ್ತೆ?
ಸೊ ಯಾವುದಾದ್ರೂ ತೊಗೋಬೋದು ಸರ್. ಸೈಜಸ್ ಎಲ್ಲ ಸೈಜು ಇದೆ, All sizes available ಇದೆ.
All sizes. ಸೊ ವೀಕ್ಷಕರ ಒನ್ ಟೂ ತ್ರೀ ಮೂರು ನಾಲ್ಕು ಟೋಟಲ್ ನಾಲ್ಕು ಕಲರ್ಸ್ ಅವೈಲೇಬಲ್ ಇದೆ ಇಲ್ಲಿ.
ಇಲ್ಲಿ ಇದೆ ಬ್ಲ್ಯಾಕು. ಹೌದು
ಸೊ ಡಾರ್ಕ್ ಕಲರ್ ಕೂಡ ಸಿಗುತ್ತೆ ಪ್ಯಾಂಟ್ಸ್ ಅಲ್ವಾ ಸರ್ ಇದು?
ಹೌದು, ನಾರ್ಮಲ್ track pants.
ಹ್ಞೂ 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 ಇವೆಲ್ಲ ಏನು ಕಾಸ್ಟಿಂದ ಸ್ಟಾರ್ಟ್ ಆಗುತ್ತೆ?
ಸೊ ಇದು ಸಿಕ್ಸ್ಟಿ ಪರ್ಸೆಂಟೇಜ್ ಸರ್.
ಸಿಕ್ಸ್ಟಿ.
ಹಾಂ, ಬೈ ಟು ಗೆಟ್ ಫೋರ್. ಕ್ಲಾತಿಂಗಲ್ಲೂ ಸೇಮ್ ಆಫರ್ ಇದೆ.
ಇದರಲ್ಲೂ ಸೇಮ್ ಆಫರಾ?
ಕ್ಲಾತಿಂಗ್ ಎಲ್ಲದರಲ್ಲೂ, ಜಾಕೆಟ್ಸು, t shirts ಎಲ್ಲದರಲ್ಲೂ ಇದೆ. Buy two get four free.
ಹಾಂ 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 So highest M R P ನಾವು ಬೈ ಮಾಡಬೇಕು.
ಹಾಂ, ಕೆಲವೊಂದು ಫ್ಲ್ಯಾಟ್ ಪ್ರೈಸಿಂಗ್ ಇದಾವೆ. ಈಗ ಮಾರ್ವೆಲ್ಸು ಸೀರೀಸ್ ಇದೆ, ಕೆಲವೊಂದು ಫ್ಲ್ಯಾಟ್ ಪ್ರೈಸು, ಇನ್ನು ಕೆಲವೊಂದು ಬ್ರ್ಯಾಂಡೆಡ್ ಎಲ್ಲ ಸಿಕ್ಸ್ಟಿ ಪರ್ಸೆಂಟ್ ಆಫು.
ಹಾಂ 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 ಓಕೆ. ಸೊ ಇವೆಲ್ಲ ನಮಗೆ buy two six get four ಫ್ರೀನಾ sir ಇದು?
ಹೌದು, ಹಾಂ, ಎರಡು ಎಮ್ ಆರ್ ಪಿ ಬಿಲ್ ಮಾಡ್ಕೋತೀರಿ.
ಇವೆಲ್ಲದು ಕೂಡ? ಓಕೆ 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 ಸರ್ ಇವೆಲ್ಲ ಏನಿದು? ಇವೆಲ್ಲ ಏನು ನೋಡ್ತಾ ಇದ್ದೀವಿ?
So T shirts sir, Puma T shirts ನೋಡ್ಬೋದು.
ಹ್ಞೂ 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 ಸೊ ಈ ಕಡೆ ಬಂದರೆ
ಸೊ ಇದು ಕಡೆ ಬಂದರೆ ಜಾಕೆಟ್ಸ್ ಅವೈಲಬಲ್ ಇದೆ sir.
ಹ್ಞೂ ಹ್ಞೂ okay okay ಇದು ನೋಡಿ.
Ferrari edition, Ferrari edition
ಹ್ಞೂ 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 ಈ ಕಡೆ ಬನ್ನಿ ಸರ್. ಇದು ಇಲ್ಲಿ ಇದು ಇದು ಇದ್ರ ಬಗ್ಗೆ ಹೇಳಿ.
ಸರ್. ಇದು ಎ ಎಮ್ ಜಿ ಸೀರೀಸು.
ಹ್ಞೂ ಮಸ್ತ್ ಡಿಸ್ದಲ್ವಾ ಇದು?
ಹಾಂ, ಇದು ನೋಡ್ಬೋದು, ಇದು ಪೋರ್ಷೆ ಎಡಿಷನು.
ಓಕೆ. ಹಾಂ
ನಿಮಗೆ ಇದು ವೆಯ್ಟೇ ನೋಡ್ಬೋದು, ಕ್ಲಾತಿಂಗೇ ಅಲ್ಟಿಮೇಟ್ ಆಗಿದೆ ಇದು.
ಹೆವಿ ಇದೆಯಲ್ಲ ಇದು?
ಹೌದು, ಕ್ಲಾತಿಂಗಲ್ಲಿ ಏನು ಅಂದರೆ ಬ್ರ್ಯಾಂಡೆಡ್ನ ಟಚ್ ಆ್ಯಂಡ್ ಫೀಲ್ ಮಾಡಬೇಕು.
ಹ್ಞೂ ಹ್ಞೂ
ಇಲ್ಲಿ ನೋಡ್ಬೋದು ಮತ್ತೆ ಫೆರಾರಿ ಎಡಿಷನು, ಇದು ಅಷ್ಟೇ,
ಪಿಸ್ತಾ ಕಲರ್ ಇದು ಸಖತ್ತಾಗಿದೆ ಇದು.
ಇದು ಪೋರ್ಷೆ ಎಡಿಷನು ಸರ್.
ಹ್ಞೂ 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 ಹ್ಞೂ
ಆಲ್ಮೋಸ್ಟ್ ಎಲ್ಲ ನಿಮಗೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಈ ಸಲ. t shirts ಹತ್ತು ಕಡೆ ಮಾರ್ವಲ್ಸ್ ಇದೆ, ಇದ್ ಕಡೆ ಬೆನೆಟನ್ ಇದೆ
ಹ್ಞೂ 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 ಎಷ್ಟು ಕಾಸ್ಟ್ ಎಷ್ಟಾಗುತ್ತೆ ಇದು?
ಸರ್. ಇಲ್ಲಿರೋದೆಲ್ಲ flat four hundred, three hundred, four hundred ಅಷ್ಟೇ, ಅಷ್ಟು
ಇದಿಷ್ಟು ಇದಿಷ್ಟೂನಾ ಫೈನಲಿ?
ಸರ್. ಇದು ಮೂಡೋ ಜಾಕೆಟ್ಸ್ ಅಂತ.
ಮೂಡ ಜಾಕೆಟ್ಸಾ?
ಹಾಂ, ಮೂಡೋ ಜೀನ್ಸ್ ಅಂತ ಜಾಕೆಟ್ಸು.
ಓಕೆ. ಹಾಂ ಹಾಂ ಹ್ಞೂ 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 ಹ್ಞೂ
ಸೊ ಇದು ಯೂಶಲಿ ಇಲ್ಲೇ ನಮ್ಮ ಕಡೆನೇ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಜಿಗಣಿ ಸೈಡು, ಬಟ್ You ಕೆಗೆ ಎಕ್ಸ್ಪೋರ್ಟ್ ಆಗುತ್ತೆ.
ಹ್ಞೂ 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 ಓಕೆ. ಓ, ಇದು ಬೆಂಗಳೂರು ಮ್ಯಾನುಫ್ಯಾಕ್ಚರ್ಡ್ ಇದು?
ಹಾಂ ಹೌದು, ಬ್ಯಾಂಗ್ಳೂರ್ ಮ್ಯಾನುಫ್ಯಾಕ್ಚರ್ಡು, you ಕೆಲ್ ಸೆಲ್ಲಿಂಗ್ ಇದೆ. ಇಲ್ಲಿ ಆಲ್ಮೋಸ್ಟ್ ಸಿಗಲ್ಲ.
ಓ,
ನಾರ್ಮಲ್ ಫೈವ್ ಡಿಗ್ರಿವರೆಗೂ ಚಳಿ ತಡ್ಕೊಳ್ಳುತ್ತೆ.
ತಡಿಯತ್ತೆ.
ಹಾಂ
ಒಂಥರ ದಪ್ಪ ಅಲ್ವಾ ಸರ್ ಇದು?
ಹಾಂ, ದಪ್ಪನೂ ಇದೆ.
ಇಲ್ಲಿ ನೋಡಿದ್ದು ಹಿಂಗೆ ಒಂಥರ ಹೆವಿ ಅನಿಸುತ್ತೆ ಇದು ಆ್ಯಕ್ಚುಲಿ.
ಹೌದು ಹೌದು, ಇದ್ರ ಪ್ರೈಸಿಂಗ್ ಎಲ್ಲ flat thousand five hundred rupees.
ಇವೆಲ್ಲ ತೌಸಂಡ್ ಫೈವ್ ಹಂಡ್ರೆಡಾ?
ಹೌದು
ಸೊ ಇದರಲ್ಲೂ ತುಂಬಾ ಕಲೆಕ್ಷನ್ಸ್ ಇದೆ. ತೌಸಂಡ್ ಫೈವ್ ಹಂಡ್ರೆಡ್
ಹೌದು, ಒಂದೆರಡು ಪೀಸ್ ತೋರಿಸ್ಬೋಣ ನೋಡಿ ಸರ್.
ತೋರಿಸಿ ಸರ್ ಇದು. ಇದೇ ಹೇಳಿದ್ದು ನಾನು, ಒಳ್ಳೆ ಲೈಕ್ ಹೆವಿ ಹೆವಿ ಮಟೀರಿಯಲ್ ಥರ ಅನಿಸುತ್ತೆ, ಬಟ್ ಲೈಟ್ ವೇಟ್ ಆಗಿದೆ ಇದು.
ಹಾಂ,
ಓಕೆ, ನೆಕ್ಸ್ಟ್ ಇನ್ನೊಂದು ಎರಡು ತೋರಿಸಿ ಹಾಗೆ.
ಇದರಲ್ಲಿ ಹುಡೀಸು ಇದೆ.
ಹ್ಞೂ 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 ಹ್ಞೂ
ಟ್ರಿಪ್ ಹೊಡಿಯೋಕ್ಕೆ ಚೆನ್ನಾಗಿರುತ್ತೆ ಸರ್ ಆ್ಯಕ್ಚುಲಿ.
ಹ್ಞೂ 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 ಹ್ಞೂ
ಸೊ ಈ ಲೇ ಲಡಾಖು ಹತ್ತು ಕಡೆ ಸೈಡೆಲ್ಲ ಹೋದಾಗ.
ಹ್ಞೂ ಹ್ಞೂ ಹ್ಞೂ
ಸೊ Adidas track pants ಅವೈಲಬಲ್ ಇದೆ, ನೋಡ್ಬೋದು.
ಹ್ಞೂ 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 ಹ್ಞೂ
ಇದ್ರ ಕ್ವಾಲಿಟಿ ಅಲ್ಟಿಮೇಟ್ ಆಗಿದೆ ಸರ್. ಟಚ್ ಆ್ಯಂಡ್ feel ಮಾಡ್ಬೇಕು ನೀವು.
ಓಕೆ, ಹೌದಲ್ವಾ?
ಹಾಂ,
ಕೂಲಾಗಿದೆ ಇದು.
ಕೂಲಾಗಿರುತ್ತೆ, ಪ್ಯೂರ್ ಕಾಟನ್ನು.
ಹ್ಞೂ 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 ಹ್ಞೂ
ಮತ್ತು ಇದನ್ನು ನೋಡ್ಬೋದು, Adidas
ಇದೊಂದು ಸ್ವಲ್ಪ ಹಾಂ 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 ತುಂಬ ನೈಸ್ ಬರುತ್ತೆ.
track pants, ವರ್ಕೌಟ್ಗೆ ಎಲ್ಲದಕ್ಕೂ ಸಖತ್ತಾಗಿರುತ್ತೆ. ಇದು Adidas ಒರಿಜಿನಲ್ಸ್ ಇದು.
ಓಕೆ. ಹ್ಞೂ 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 ಹ್ಞೂ
ಸೊ ಇದು ಆಲ್ಮೋಸ್ಟ್ ಟ್ರ್ಯಾಕ್ ಪ್ಯಾಂಟೆ.
ಹ್ಞೂ ಯೂನಿಕ್ ಕಲರ್ ಇದು.
ಇಲ್ಲೊಂದಿದೆ ನೋಡಿ, ಟ್ರೆಕ್ಕಿಂಗ್ಗೆ the best Adidas night pants.
ಹ್ಞೂ ಹ್ಞೂ ಹ್ಞೂ
So ವರ್ಕೌಟ್ಗೆ the best pants sir ಇವೆಲ್ಲ, ಜಿಮ್ ವೇರು.
ಹ್ಞೂ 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 ಜಿಮ್ ವೇರ್ ಇದು.
ಹೌದು
ಓಕೆ, ಸೊ ಶೋರೂಮ್ ಎಲ್ಲ ನೋಡ್ಕೊಂಡ್ ಬಂದ್ವಿ, ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇದೆ ಅಂತ ಹೇಳ್ಬೋದು. ಸರ್, ಯಾರಾದರೂ ನಾವು ಇದನ್ನು ರೀಸೇಲ್ ಮಾಡ್ತೀವಿ, ಆನ್ಲೈನ್ ಸೇಲ್ಸ್ ಇರ್ಬೋದು, ಸೊ ಅವ್ರಿಗೆಲ್ಲ ಸಿಗುತ್ತಾ ಸರ್?
ಸರ್, ಈಗ ಬ್ರ್ಯಾಂಡ್ ಕಿಂಗ್ದೆ ನಾವು ಫ್ರಾಂಚೈಸಿ ರಿಲೀಸ್ ಮಾಡ್ತಾ ಇದ್ದೀರಿ.
ಹ್ಞೂ ಹ್ಞೂ
ಸೊ ಅದೇನು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ ಅದೆಲ್ಲ ಅಪ್ಲಿಕೇಶನ್ಸ್ ಎಲ್ಲ ಆದ ಆದಮೇಲೆ ಸೊ ಎಲ್ಲಿ ಎಲ್ಲಿಂದ ಅಪ್ರೋಚ್ ಬರ್ತದೆ, ಸೊ ಅವ್ರಿಗೆಲ್ಲ ಬ್ರ್ಯಾಂಡ್ ಕಿಂಗ್ದೆ ಫ್ರಾಂಚೈಸಿ ಕೊಡ್ತಾ ಇದ್ದೀವಿ ನಾವೇ.
ಒಂದು ಫ್ರ್ಯಾಂಚೈಸಿ ಮಾಡಬೇಕು, ಇಷ್ಟು ದೊಡ್ಡದಾಗಂತೂ ಮಾಡೋಕ್ಕಾಗಲ್ಲ, ಚಿಕ್ಕದಾಗಿ ಮಾಡ್ತೀವಿ ಅಂತಂದರೆ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಎಷ್ಟಿರುತ್ತೆ ನಿಮ್ಮ ಪ್ರಕಾರ?
ಟ್ವೆಂಟಿ ಲ್ಯಾಕ್ಸ್ ಬೇಕು ಸರ್, ಇಪ್ಪತ್ತು ಇಪ್ಪತ್ತು ಲಕ್ಷ ಬೇಕು ಬೇಕು
ಇಪ್ಪತ್ತು ಲಕ್ಷ ಬೇಕೇ ಬೇಕು. ಎಷ್ಟು ಇನ್ಕಮ್ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ನಿಮ್ಮಿಂದ?
ಸರ್. ಆಲ್ಮೋಸ್ಟು ಒಂದು ಲಕ್ಷ ಇನ್ಕಮ್ ಮಾಡ್ಬೋದು, ತೆಗಿಬೋದು ಆರಾಮಾಗಿ ಆರಾಮಾಗಿ.
ಪ್ರತಿ ತಿಂಗಳು ಒಂದು ಲಕ್ಷ ತೆಗಿಬೋದು ನಿಮ್ಮ ಪ್ರಕಾರ ಆರಾಮಾಗಿ ಅಲ್ವಾ? ಸೊ ಇವಾಗಂತೂ ಬ್ರ್ಯಾಂಡೆಡ್ ಅಂದರೆ ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ, ಅದು ಸಿಕ್ಸ್ಟಿ ಪರ್ಸೆಂಟಲ್ಲಿ ಸಿಗುತ್ತೆ ಅಂದರೆ ಯಾರು ಬಿಡೋದಿಲ್ಲ.
ಹೌದು ಸರ್, ಹೋಲ್ಸೇಲ್ ಪ್ರೈಸಿಂಗ್ ಬೇರೆ ಇದೆ, ಅದನ್ನು ನಾನು ರಿವೀಲ್ ಮಾಡೋಕ್ಕಾಗಲ್ಲ.
ಓಕೆ ಓಕೆ
ಅದು ನಾವೇನು ಫ್ರಾಂಚೈಸಿ ಕೊಡ್ತೀರಿ, ಸೊ ನಮ್ಮ ಹತ್ರ ಏನು ಫ್ರಾಂಚೈಸಿ ಟೈಅಪ್ ಬರ್ತಾರೆ, ಸೊ ಅವ್ರಿಗೆ ಕೊಡೋ ಪ್ರೈಸಿಂಗ್ ಅದು.
ಹಾಂ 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 ಸೊ ಇದಕ್ಕೂ ಬೆಸ್ಟ್ ಪ್ರೈಸ್ ಕೊಡ್ತೀರಾ ನೀವು ಹಂಗಾದ್ರೆ ಅಲ್ವಾ?
ಹೌದು, ಇದಕ್ಕೆ ಇದಕ್ಕೇನ the best pricing ಅವ್ರಿಗೆ ಸಿಗೋದು
ಸೊ ಯಾರ್ಯಾರು ನೋಡ್ತಾ ಇದ್ದೀರಾ, ಒಂದು ಒಂದು ಒಳ್ಳೆ ಇನ್ವೆಸ್ಟ್ಮೆಂಟಲ್ಲಿ ಒಂದು ಒಳ್ಳೆ ಬಿಸ್ನೆಸ್ ಬೇಕು ಅಂತಂದರೆ ಡೆಫಿನೆಟ್ಲಿ ಬ್ರ್ಯಾಂಡ್ ಕಿಂಗ್ ಅವ್ರನ್ನ contact ಮಾಡ್ಬೋದು. ಇದು ಆಲ್ ಓವರ್ ಕರ್ನಾಟಕಕ್ಕೆ ಕೊಡ್ತಾ ಇದ್ದೀರಾ ನೀವು?
ಸರ್. ಆಲ್ ಓವರ್ ಕರ್ನಾಟಕ ಅಲ್ಲ, ಆಲ್ ಓವರ್ ಸೌತ್ ಇಂಡಿಯಾ ನಾವು ಈಗ ನಮಗೆ ಅಥಾರಿಟಿ ಇದೆ, ನಾವು ಕೊಡ್
ಹಾಂ ಹಾಂ ಸರ್, ಇವಾಗ ಯಾರಾದರೂ ನೋಡಿ ವಿಡಿಯೋ ನೋಡಿಬಿಟ್ಟು ಸರ್ ನಮಗೆ ಬರೋಕ್ಕಾಗೋದಿಲ್ಲ ಕಳ್ಸ್ಕೊಡ್ತೀರಾ ಅಂತಂದರೆ ಡೆಲಿವರಿ ಸರ್ವಿಸಸ್ ಇದೆಯಾ ನಿಮಗೆ?
ಇದೆ sir, available. All over India free service ಇದೆ, ಡೆಲಿವರಿ ಫ್ರೀಯಾಗಿ ಕೊಡ್ತಾ ಇದ್ದೀರಿ
ಹ್ಞೂ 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 ಓಕೆ, ಹಂಗೆ ಬಂದಾಗಲೇ ಹೇಳಿದ್ರಿ ನಮ್ಮದು ವೆಬ್ಸೈಟ್ ಕೂಡ ಸ್ಟಾರ್ಟ್ ಮಾಡಿದ್ದೀರಾ ಅಂತ ಹೇಳ್ಬೋದು ಅದ್ರ ಬಗ್ಗೆ?
sir. W W dot brand link dot com ಅಂತ. ಸೊ ಅದು ಇನ್ನೊಂದು ಫಿಫ್ಟೀನ್ ಡೇಸಲ್ಲಿ ಆಲ್ಮೋಸ್ಟ್ ರೆಡಿ ಆಗಿದೆ ವೆಬ್ಸೈಟು.
ಹ್ಞೂ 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 ಹ್ಞೂ
ನಾವು ಸ್ಟಾಕ್ ಅಪ್ಲೋಡ್ ಮಾಡಬೇಕಷ್ಟೇ ವೆಬ್ಸೈಟ್ಗೆ, ನಡೀತಾ ಇದೆ ಪ್ರೊಸೆಸ್ಸು.
ಹ್ಞೂ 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 ಹ್ಞೂ
ಸೊ ಇನ್ನೊಂದು ಫಿಫ್ಟೀನ್ ಡೇಸಿಂದ ಶಾಪಿಂಗ್ ಮಾಡ್ಬೋದು. ಅದ್ರ ಇನ್ಸ್ಟಾಗ್ರಾಮ್ ಪೇಜ್ ಇದೆ sir, Instagram page brand king Bengaluru ಅಂತ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ಜಸ್ಟ್ ಅದರಲ್ಲಿ ಕೊಟ್ಟಿರ್ತೀರಿ ಇದು ಲಿಂಕು.
ಹ್ಞೂ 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 ಹ್ಞೂ
So online website link ಕೊಟ್ಟಿರ್ತೀರಿ, ಸೊ ಅದರಿಂದ ಶಾಪಿಂಗ್ ಮಾಡ್ಬೋದು
ಶಾಪಿಂಗ್ ನಿಮ್ಮ ಆರ್ಟಿಕಲ್ಗಳ ಮೇಲೆ ಗ್ಯಾರಂಟಿ ವಾರಂಟಿ ಅಂತ ಏನಾದರೂ ಇರುತ್ತಾ?
ಸರ್. ವಾರಂಟಿ ಕೊಟ್ಟು ಸೇಲ್ ಮಾಡೋದು ಬ್ರ್ಯಾಂಡ್ ಕಿಂಗ್ ಮಾತ್ರನೇ. ಈ ಫೀಲ್ಡಲ್ಲಿ ಯಾರನ್ನಾದರೂ ನೋಡಿ, ಯಾರು ವಾರಂಟಿ ಕೊಡಲ್ಲ.
ಹಾಂ ಹಾಂ ನೀವು ಕೊಟ್ ನೀವು ಕೊಡ್ತೀರಾ?
ಯಾಕಂದರೆ ನಾವು ವಾರಂಟಿ ಕೊಡ್ತೀರಿ, as it is company warranty ನಾವು ಪ್ರೊವೈಡ್ ಮಾಡ್ತೀರಿ ಸರ್.
okay, ಎಷ್ಟು ದಿನ ವಾರಂಟಿ ಕೊಡ್ತೀರಾ ನಮಗೆ?
ತ್ರೀ ಮಂತ್ಸ್ ಕಂಪ್ನಿ ಏನು ಕೊಡುತ್ತೆ ಅದನ್ನು ನಾವು ಕೊಡ್ತೀವಿ.
ಹ್ಞೂ ಹ್ಞೂ ಅಲ್ಲಿ ಕಂಪ್ನಿನ ತೊಗೊಂಡ್ರೆ ಏನು ಕ್ವಾಲಿಟಿ ಸಿಗುತ್ತೆ, ನಿಮ್ಮ ಹತ್ರನೂ ಅದೇ ಕ್ವಾಲಿಟಿ ಸಿಗುತ್ತೆ, ಬಟ್ ಬೆಲೆ ಮಾತ್ರ ಕಮ್ಮಿ.
ಹೌದು, ಕಮ್ಮಿ ಅಷ್ಟೆ.
ಕರೆಕ್ಟ್ ಅಲ್ವಾ? ಸೊ ಇನ್ನೇನಕ್ಕೆ ತಡ, ಸೊ ಇದು ಈ ಕೂಡಲೇ ಬ್ರ್ಯಾಂಡ್ ಕಿಂಗ್ನ ಯಾವುದೇ ಬ್ರಾಂಚನ್ನು ಕೂಡ ನೀವು contact ಮಾಡ್ಬೋದು. ನಿಮಗಿಷ್ಟವಾಗಿರುವಂಥ ಫುಟ್ವೇರ್ ಅಥವಾ ಕ್ಲಾತಿಂಗನ್ನು ಪರ್ಚೇಸಸ್ ಮಾಡ್ಬೋದು. ಸೊ ನಮ್ಮ ವೀಕ್ಷಕರಿಗೆ ಕ್ವಾಲಿಟಿ ಫುಟ್ವೇರ್ಗಳನ್ನು ಅಮೇಝಿಂಗ್ ರೇಟಲ್ಲಿ ತಂದಿದ್ದಕ್ಕೆ ಧನ್ಯವಾದಗಳು sir. Thank you, thank you.
Thank you so much sir.